ಚಪ್ಪಾಳೆ ತಟ್ಟೋದ್ರ ಮೂಲಕ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಕೇಳ್ಕೊತಾ ಇದ್ದೀವಿ ಸರ್.
ಕನ್ನಡ ಚಲನಚಿತ್ರ ಶೀರ್ಷಿಕೆ ಬಿಡುಗಡೆ ಗತಿ ಸಿನಿಮಾ ಉದ್ಘಾಟನೆ ಮಾಡಿದಂತಹ ಎಲ್ಲ ಶ್ರೇಯಸ್ ಹಾಗೂ ಪ್ರಗತಿ ಅರ್ಪಿಸುವ ಗತಿ ಶೀರ್ಷಿಕೆ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಹಿರಿಯ ಖ್ಯಾತಿ ನಿರ್ದೇಶಕರಾದಂತಹ ಸಾಯಿ ಪ್ರಕಾಶ್ ಸರ್ ಅವರು ನಮಗೆ ಈ ಸಂದರ್ಭದಲ್ಲಿ ಶೀರ್ಷಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಗತಿ ಸಿನಿಮಾದ ಶೀರ್ಷಿಕೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಕಳೆದ ಮೂವತ್ತೈದು ವರ್ಷದಿಂದ ನಾವು ಒಂದು ಆಸೆ ಇತ್ತು, ಬೆಂಗಳೂರು ಮಟ್ಟಕ್ಕೆ ಬಂದು ನಾವೊಂದು ಸಣ್ಣ ಪುಟ್ಟ ಸಿನಿಮಾ ಮಾಡಬೇಕು ಅಂತ ನೆನೆಸ್ಕೊಂಡಿದ್ವಿ. ಅದು ಇವತ್ತು ನಮ್ಮ ದಿಗ್ಗಜರಾದಂಥ ನಿರ್ದೇಶಕರಾದಂಥ ಮಹಾ ನಿರ್ದೇಶಕರಾದಂಥ ಸಾಯಿ ಪ್ರಕಾಶ್ ಸರ್ ಅವರು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಅನುವು ಕನ್ನಡ ಜನದ ಕನ್ನಡ ಕನ್ನಡ ಜನಾಂಗ ಹಾಗೂ ಕನ್ನಡ ಚಲನಚಿತ್ರ ಎಲ್ಲ ಜನತೆ ಕೂಡ ನಮ್ಗೆ ಸಪೋರ್ಟ್ ಮಾಡಬೇಕು, ಆಶೀರ್ವದಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಡೀಟೇಲ್ಸ್ ಹೇಳಿ.
ನಾವು ಬಾಲ್ಯದ ಒಂದು ಕನಸು ಇದು ನಮ್ದು. ನಾವು ಚಿಕ್ಕಂದಿದ್ದಾಗೆ ಗ್ರಾಮ ಮಟ್ಟದಲ್ಲಿ ನಾವು ಸಾಮಾಜಿಕ ನಾಟಕ, ಸಾಕ್ಷರತೆ ಮತ್ತೆ ಅರಿವು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವು. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅಂತ ತುಂಬಾ ನಾವು ಬಡತನ ಕುಟುಂಬದಿಂದ ಬಂದವರು ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಬರಕ್ಕಾಗ್ಲಿಲ್ಲ. ಬಟ್ ಅಣ್ಣ ಈ ಒಂದು ಬೆಂಗಳೂರು ಬಂದ್ಬಿಟ್ರು. ನಾನು ಆ, ಸರ್ಕಾರೇತರ ಸಂಸ್ಥೆ ಎನ್ ಜಿ ಒ ಸೆಕ್ಟರ್ಗೆ ಹೋಗ್ಬಿಟ್ಟೆ. ಈಗ ಅಣ್ಣವರು ಇಲ್ಲ, ಏನೇ ಆಗ್ಲಿ ಒಂದ್ ಜೀವನದಲ್ಲಿ ಇದೊಂದು ಮಾಡ್ಬೇಕು, ಇದೊಂದು ನಮ್ಗೆ ಒಂದು ಪ್ರಗತಿ ಕಾಣಬೇಕು, ನಾವು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ನಾವ್ ಏನನ್ನೋದನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋ ಕಾರ್ಯಕ್ರಮ ಕೊಡ್ಬೇಕು ಅಂತ ಅವ್ರು ಕೇಳ್ಕೊಂಡ್ರು. ಹಾಗಾಗಿ ಇದು ಸುಮಾರು ಮೂವತ್ತು ವರ್ಷದ ಕನಸು. ಈ ದಿನ ನಾವು ಮೊದಲನೇ ಮೆಟ್ಲು ಹತ್ತಾ ಇದೀವಿ. ಮುಂದೆ ಈ ಚ- ಕನ್ನಡದ ಜನ ನಮ್ಗೆ ಆಶೀರ್ವಾದ ಮಾಡಬೇಕು. ನಮ್ಮ ತ- ಮ- ಮತ್ತೆ ನಮ್ಮ ನಿರ್ದೇಶಕರು ಎಲ್ಲ ಚ- ಕನ್ನಡ ಚಲನಚಿತ್ರ ರಂಗದವರು ಕೂಡ ನಮ್ಗೆ ಆಶೀರ್ವಾದ ಕೊ- ನೀಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಸಾಯಿರಾಮ್. ಜೀವನದಲ್ಲಿ ಪ್ರತಿಯೊಬ್ಬರಿಗೊಂದು ಆಸೆ ಇರುತ್ತೆ, ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋದು. ನಮ್ಮ ಮಹಾದೇವ್ ಅವರು, ಪ್ರಕಾಶನ ಪ್ರಕಾಶ ಅಣ್ಣ ತಮ್ಮಂದರು ಕುಮಾರ್ ಇವರೆಲ್ಲ ಸೇರಿಕೊಂಡು ಗತಿ ಅನ್ನೋ ಚಿತ್ರವನ್ನ ಇವತ್ತು ಶೀರ್ಷಿಕ ಪ್ರಾರಂಭ ಮಾಡಿದ್ದಾರೆ.
ಕುಮಾರ್ ಅವರು,
ಒಳ್ಳೇದಾಗಬೇಕು. ಯಾಕಂದ್ರೆ ಜೀವನದಲ್ಲಿ ಪ್ರತಿಯೊಬ್ಬರಿಗೆ ಆಸೆ ಇರುತ್ತೆ, ಅವಕಾಶ ಸಿಕ್ಕಲ್ಲ. ಅವ್ರ ಕುಟುಂಬ ಸದಸ್ಯರು ಎಲ್ಲ ಸೇರಿಕೊಂಡು ಈ ಅವಕಾಶ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಮೂವತ್ತು ವರ್ಷದಿಂದ ನಮ್ಗೆ ಆಸೆ ಇತ್ತು ಏನೋ ಒಂದು ಮಾಡಬೇಕು ಅಂತ. ಇವಾಗ ನಮ್ಮ ತಾಯಿ ಆಶೀರ್ವಾದದಿಂದ ಇವತ್ತು ಕೂಡಿ ಬಂತು. ಕತೆ ಚೆನ್ನಾಗಿದೆ ಅಂತ ಹೇಳಿದ್ರು, ಇನ್ನು ನಾನು ಪೂರ್ತಿಯಾಗಿ ಕೇಳಲಿಲ್ಲ. ಒಂದೇ ಅವ್ರಿಗೆ ಹೇಳೋದು, ಇವತ್ತು ಶೀರ್ಷಿಕೆ ಪ್ರಾರಂಭ ಮಾಡಿದ್ರೆ ಬೇಗ ಚಿತ್ರೀಕರಣ ಪ್ರಾರಂಭ ಮಾಡಿ ಚಿತ್ರ ಮುಗಿಸಿ ತಲುಪೋ ಥರ ಮಾಡಬೇಕು. ಒಳ್ಳೆ ಪಬ್ಲಿಸಿಟಿ ಮಾಡಿಕೊಂಡು ಜನರು ತಲುಪಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಇವಾಗ ವರ್ಷಕ್ಕೆ ಒಂದು ಮುನ್ನೂರು ಚಿತ್ರ ಬರ್ತಾ ಇದೆ. ಮುನ್ನೂರು ಚಿತ್ರದಲ್ಲಿ ಒಂದಾಗಬಾರದು, ಮುನ್ನೂರು ಒಂದನೇ ಚಿತ್ರ ಆಗಬೇಕು. ಆ ಥರ ಕಷ್ಟಪಟ್ಟು ನೀವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜನಗಳಿಗೆ ಹೊಸಬರ ಹಳಬರ ಅಂತ ಯಾರು ಕೇಳಲ್ಲ. ಕಂಟೆಂಟ್ ಚೆನ್ನಾಗಿದೆಯಾ, ಸಿನಿಮಾ ಚೆನ್ನಾಗಿದೆ ಅಂದ್ರೆ ಯಾರ್ದಾದ್ರೂ ನೋಡ್ತಾರೆ. ಅದರಿಂದ ನೀವು ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾ ಇದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ತಾಯಿನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. God bless you, best of luck.
ನನ್ನ ಹೆಸರು ಟಿ ಮಾದೇಶ್ ಅಂತ. ಬೇಸಿಕಲಿ ಆರ್ಟಿಸ್ಟ್ ಕೆಲಸ ಮಾಡಿಕೊಂಡು ನಮ್ಮ ಗುರುಗಳು ಕುಮಾರಣ್ಣ ಅಂತ, ಕುಮಾರಣ್ಣ ಅವರ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಆರ್ಟಿಸ್ಟ್ ಆಗಿ ಕೆಲಸ ಮಾಡಿಕೊಂಡು ಇದೇ ರಾಜರಾಜೇಶ್ವರಿ ನಗರದ ಫಸ್ಟ್ ಬಂದು ಅಲ್ಲಿ ಕಾಲ ಮಾಡಿಕೊಂಡು ಜೀವನ ಮಾಡಿ, ಅಲ್ಲಿಂದ ನಾನು ನಾಯಂಡಹಳ್ಳಿ ಬಂದು ಇಲ್ಲಿ ಸೆಟ್ಲ್ ಆಗಿ ಇದೇ ಥರ ಒಂದು ಅಂಗಡಿ ಇಟ್ಕೊಂಡು ಕೆಲಸ ಮಾಡಿಕೊಂಡು ಬಂದೆ. ನನ್ನ ಒಂದು ಮೂವತ್ತು ವರ್ಷದ ಕನಸು, ಮೂವತ್ತೈದು ವರ್ಷದ ಕನಸು ಒಂದು ಸಿನಿಮಾ ಮಾಡಬೇಕು ಅಂತ. ಅದು ಭಗವಂತನ ದಯದಿಂದ ಇಂಥ ಹಿರಿಯರ ಒಂದು ಆಶೀರ್ವಾದದಿಂದ ಇವತ್ತು ಅದು ಕೂಡ ಬಂದಿದೆ ನಮಗೆ. ಗತಿ ಅಂತ ಒಂದು ಹಳ್ಳಿ ಒಂದು ಕಲ್ಚರ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಹಳ್ಳಿ ಸೊಗಡನ್ನ ಒಂದು ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕನಸು ಇವತ್ತು ಭಗವಂತನ ಒಂದು Saibaba ರೂಪಲ್ಲಿ ಬಂದಿರತಕ್ಕಂಥ ನಮ್ಮ ಗುರುಗಳ ಆಶೀರ್ವಾದ ಸಿಕ್ಕಿದೆ ಅಂದ್ರೆ ನಾವು ಗೆಲ್ತೀವಿ, ಗೆದ್ದೆ ಗೆಲ್ತೀವಿ ಅನ್ನೋದೊಂದು ಭರವಸೆ ನಮಗಿದೆ. ಯಾಕಂತಂದ್ರೆ ಭಗವಂತ ಅವರೇ ಬರಲ್ಲ, ರೂಪಲ್ಲಿ ಬರ್ತಾನೆ. ಅದು ನಮ್ಗೆ ಇವತ್ತು ಸಾರ್ಥಕ ಆಯ್ತು ಜನ್ಮ. ಹಾಗಾಗಿ ಶೀರ್ಷಿಕೆ ಅವ್ರ ಕಡೆಯಿಂದ ಬಿಡುಗಡೆ ಆಗಿದೆ. ಅವ್ರು ಹೇಳ್ದಂಗೆ ಅತಿ ಶೀಘ್ರದಲ್ಲಿ ಸಿನಿಮಾನ ನಾವು ಸ್ಟಾರ್ಟ್ ಮಾಡಿ ಬೇಗ ತೆರೆಗೆ ತರೋ ಥರ ಮಾಡ್ಕೋತೀವಿ. ಪ್ಲಾನಲ್ಲಿ ಇದೆ, ಎಲ್ಲ ರೆಡಿ ಮಾಡ್ಕೋತಾ ಇದೀವಿ. ಅವ್ರ ಆಶೀರ್ವಾದ, ನಮ್ಮ ಗುರುಗಳು ಕುಮಾರಣ್ಣವರು, ನಮ್ಮ ಸ್ನೇಹಿತರು ಲೋಕೇಶ್ ಸರ್, ಅಲ್ಲಿಂದ ಬಂದ ನಮ್ಮ ಸ್ನೇಹಿತರು ನಮ್ಮ ದೊಳೆ ಅಂತ ಇದ್ದಾರೆ ಪ್ರಕಾಶ್ ಅವರು, ಕುಮಾರ್ ಅವರು, ನಮ್ಮ ಮೂರ್ತಿ ಅವರು, ಮತ್ತೆ ಇನ್ನಿತರ ನಮ್ಮ ಸ್ನೇಹಿತರು ನಮಗೆ ಸಪೋರ್ಟ್ ಮಾಡ್ತಾರೆ, ಮತ್ತೆ ಪ್ರವೀಣ್ ಅವರು, ಎಲ್ಲರೂ ಕೂಡ ನಮಗೆ.
ಸರ್, ಈಗ ಶೂಟಿಂಗ್ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಎಲ್ಲೆಲ್ಲಿ ಮಾಡ್ತೀರಾ?
ಹಾ ಸರ್, ಶೂಟಿಂಗು ಸ್ಥಳಗಳು ಮ್, ಮೈಸೂರು ಹತ್ರ ಮಾದೇವಪುರ ಅಂತ ಒಂದು ಊರಿದೆ ಅಲ್ಲಿ. ಅದು ಬಿಟ್ರೆ ಆ, ರಾಮನಗರ, ಚನ್ನಪಟ್ಟಣ, ಹಲಗೂರು ಹತ್ರ, ಆ, ಆ, ಮಳವಳ್ಳಿ ಪಕ್ಕ ಹಲಗೂರು, ಹಲಗೂರಿಂದ ಒಂದು ಊರಿದೆ ಗುಂಡಾಪುರ ಅಂತ ಅಲ್ಲಿ. ಮತ್ತೆ ಕೊನೆಯದು ಒಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದು ಕ್ಲೈಮ್ಯಾಕ್ಸ್ ಆ ಥರ ಸಿನಿಮಾ.
ಏನು ಜಾನರ್ ಸಿನಿಮಾ ಇದು?
ಅಂದ್ರೆ ಹಳ್ಳಿ ಹಳ್ಳಿನಲ್ಲಿ ಒಂದು ಹಿಂದಿನ ಹಿಂದಿನ ಕಾಲದಲ್ಲಿ ಯಾವ ತರ ಇತ್ತು ನಮ್ಮ ಜನಜೀವನ ಆಗ್ಬೋದು, ಆ ದಿನ ಕಲ್ಚರ್ ಆಗ್ಬೋದು. ಫಾರ್ ಎಕ್ಸಾಂಪಲ್ ಒಂದು ತತ್ವ ಪದ ಹೇಳ್ಬೇಕು ಅಂದ್ರೆ ಇವತ್ತು ತತ್ವ ಪದ ಹೇಳೋರಿಲ್ಲ, ಆವತ್ತಿನ ಕಾಲದಲ್ಲಿ ತತ್ವ ಪದಗಳಿತ್ತು. ಆ ತರ ಹಳ್ಳಿ ನೇಟಿವಿಟಿನ ಬಿಂಬಿಸುವಂತ ಒಂದು ಚಿತ್ರ ಇದು. ಈಗಿನ ಸಮಾಜಕ್ಕೂ ಆಗಿನ ಒಂದು ನೇಟಿವಿಟಿಗೂ ಏನು ಸಂಬಂಧ ಇತ್ತು ಅನ್ನೋದನ್ನ ಜನತೆಗೆ ನಾವು ತೋರಿಸ್ತಾ ಇದೀವಿ.
ಆರ್ಟಿಸ್ಟ್ಗಳು ಯಾರ್ಯಾರು?
ಆರ್ಟಿಸ್ಟ್ಗಳು ಸೆಲೆಕ್ಷನ್ ಆಗಿದೆ, ಆಡಿಷನ್ ನಡೀತಾ ಇದೆ.
ಸೆಲೆಕ್ಷನ್ ಆಗಿದೆ, ಇನ್ನೂ ಆಗಿಲ್ಲ?
ನಮ್ಮ ಗೋಪಿ ಅಂದ್ಬಿಟ್ಟು ಮಿಮಿಕ್ರಿ ಮಾಡ್ತಾರಲ್ಲ ಗೋಪಿ ಅಂತ, ಅವ್ರನ್ನ ನಾನು ನಾಯಕ ನಟರಾಗಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ನಮ್ಮ ಕಡೆ ಆ, ಗ್ರಾಮದವ್ರ ಜೊತೆಗೆ ಆ ನೇಟಿವಿಟಿ ತಕ್ಕಾಗಿ ಮಾತನಾಡ್ತಾರೆ. ನಮ್ಮ ಭಾಷೆನೇ ಕೊಳ್ಳೇಗಾಲದ ಭಾಷೆ ಇದು, ಆ ಭಾಷೆನಲ್ಲಿ ಮಾತಾಡಕ್ಕೆ ಅಂದ್ಬಿಟ್ಟು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹೀರೋಯಿನ್ ಆಯ್ಕೆ ನಡೀತಾ ಇದೆ, ಸಹ ನಟರೆಲ್ಲ ಎಲ್ಲ ರೆಡಿ ಆಗಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ಅಂದ್ರೆ ಈ ಮಂತ್ ಎಂಡಲ್ಲಿ ರೆಕಾರ್ಡಿಂಗ್ ಮುಗಿಸ್ಕೊಂಡು ಆ, ಮಾರ್ಚ್ ಎಂಡಲ್ಲಿ ನಾವು ಸಿನಿಮಾನ ಪ್ರಾರಂಭ ಮಾಡ್ತೇವೆ.
ನಮಸ್ತೆ, ನನ್ನ ಹೆಸರು ಎನ್ ಕುಮಾರ್ ಅಂತ ಹೇಳಿ. ನಾನೊಂದು ಆರ್ಟಿಸ್ಟ್ ಕೆಲಸ ಮಾಡೋದು. ಆರ್ಟಿಸ್ಟ್ ಕೆಲಸ ಮಾಡ್ತಾ ಇದ್ದಂಗೆ ನಮ್ಮ ಬಾಬು ಖಾನ್ ಸರ್ ಆರ್ಟ್ ಡೈರೆಕ್ಟ್ರು ನಮ್ಮ ಗುರುಗಳನ್ನ ಪರಿಚಯ ಮಾಡಿಕೊಟ್ರು. ಅವತ್ತಿಂದನೂ ಇವತ್ತಿನವರೆಗೂ ನಾವೊಂದು ದೊಡ್ಡ ಬೆಟ್ಟದಲ್ಲಿದ್ದೀವಿ. ಆ ಬೆಟ್ಟದಲ್ಲಿ ನಾವು ಸಣ್ಣ ಸಣ್ಣ ಕಲ್ಲುಗಳು, ನಾವು ಚಿಕ್ಕ ಚಿಕ್ಕ ಕಲ್ಲುಗಳು. ಅಂದ್ರೆ ಬೆಟ್ಟ ಅಂದ್ರೆ ಸಾಯಿ ಪ್ರಕಾಶ್ ಸರೇ, ಅದ್ರಲ್ಲಿ ನಾವು ಒಂದು ಸಣ್ಣ ಸಣ್ಣ ಕಲ್ಲುಗಳು. ಅದರಿಂದ ಅವರು ಏನು ಮಾರ್ಗದರ್ಶನ ನೀಡಿ ನೀಡಿದಾರೋ ನಮ್ಗೆ ಇಲ್ಲಿವರೆಗೂ ಅದ್ರ ಅಡಿಯೆಲ್ಲ ನಾವು ನಡೀತಾ ಇದೀವಿ. ಅದೇ ರೀತಿ ಅವರು ನಾವು ಒಬ್ಬರಿಗೆ ಆ ಬಾಬಾ ಏನು ಅವ್ರ ಆಶೀರ್ವಾದ ಮಾಡಿ ಏನು ಆ ಇದು ನಡ್ಕೊಂಡು ಬರ್ತಾರೆ ಅದನ್ನ ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಧವ್ ಅವರು ಒಂದ್ ಟೈಮಲ್ಲಿ ನಮ್ಮ ಜೊತೆಲೆಲ್ಲ ಕೆಲಸ ಮಾಡ್ಕೊಂಡು ನಾವು ಕಲ್ಸ್ಕೊಟ್ಟು ಅವ್ರಿಗೆ ಆ ಆರ್ಟ್ ಲೈನ್ ಕಲ್ಸ್ಕೊಟ್ಟು ಮತ್ತೆ ಒಂದು ಪ್ರಾಜೆಕ್ಟ್ ಮನೆ ದೇವ್ರು ಮಾದೇಶ್ವರ ಅಂತ ಹೇಳಿ ಒಂದು ಕ್ಯಾಶೆಟಿಗೆ ನಾವು ಅವರಿಗೆ ಒಂದು ದಾರಿ ತೋರಿಸಿದೆ, ಅವ್ರಿಗೆ ಬಹಳ ಅನುಕೂಲ ಆಯ್ತು. ಈಗ ಅದೇ ರೀತಿಯಾಗಿ ಈ ಚಿತ್ರನು ಗತಿ ಚಿತ್ರನು ಚೆನ್ನಾಗಿ ಆ, ಬೇಗ ಶೂಟಿಂಗ್ ಮುಗಿಸಿ ಚೆನ್ನಾಗಿ ಯಶಸ್ವಿ ಆಗ್ಲಿ ಅಂತ ಹೇಳಿ ಆ, ನಮ್ಮ ಗುರುಗಳ ಆಶೀರ್ವಾದ ಪಡ್ಕೊಂಡು ನಾವೆಲ್ಲ ಇದ್ ಮಾಡ್ಕೊಂಡು ಈಗ ದೇವ್ರ ಸನ್ನಿಧಿಯಲ್ಲಿ ಬಂದು ಅದು ಚೆನ್ನಾಗಿ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ನೆನಪು ಲೋಕೇಶ್ ಅಂತ.
ಆ, ನಾಮಫಲಕ ಕಲಾವಿದರ ಸಂಘ ರಾಜ್ಯದ ಉಪಾಧ್ಯಕ್ಷ ಆಗಿದ್ದೀನಿ ಹಾಗೂ ಒಂದು ಮಾಧ್ಯಮದ ನಿರ್ದೇಶಕನಾಗಿದ್ದೀನಿ. ಆ, ಈಗ ಮಾದೇವ್ ಸರ್ ಹೇಳ್ದಂಗೆ ನಮ್ಮ ನೆಚ್ಚಿನ ಗುರುಗಳು ಸಾಯಿ ಪ್ರಕಾಶ್ ಸರ್ ಮತ್ತೆ ಕುಮಾರಣ್ಣ ಅವರು ಮತ್ತು ನಮ್ಮ ಮಾದೇವರ ಕನಸೇನಿದೆ, ಒಬ್ಬ ಕಲಾವಿದ ಕಲಾ ಕಲೆ ಸಂಸ್ಕೃತಿಯ ಬಿಂಬವಾಗಿ ಇರಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಗ್ರಾಮೀಣ ಸೊಗಡನ್ನ ಈ ದೇ ಈಗ ಈಗ ಬ- ಇವತ್ ಇವತ್ತಿರೋ ಬೆಂಗ್ ಬೆಂಗಳೂರಲ್ಲಿ ಕನ್ನಡ ಅನ್ನೋದನ್ನ ಹುಡುಕ್ಬೇಕಾಗಿದೆ. ಅಂತ ಸಂದರ್ಭದಲ್ಲಿ ಚಿತ್ರದ ಮುಖಾಂತರ ಜನರ ನಾಡಿ ಮಿಡಿತವಾಗುವಂತ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಗತಿ ಅನ್ನುವ ಶೀರ್ಷಿಕೆಯನ್ನ ಬಿಡುಗಡೆ ಮಾಡಿ ಪ್ರಾರಂಭ ಮಾಡಿದ್ದಾರೆ. ಇದು ಸಕ್ಸಸ್ ಆಗಿ ಗುರುಗಳು ಹೇಳ್ದಂಗೆ ಮುನ್ನೂರ ಒಂದನೇದು ಹೆಸರು ಅಂಕಿತವಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಶುಭವಾಗ್ಲಿ, ಧನ್ಯವಾದ.